ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ದಿನಾಂಕ ಜೂನ್ 5, ಪರಿಸರ ದಿನಾಚರಣೆ. ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಈ ಸುದ್ದಿಯನ್ನು ನೋಡಿ. ಸಿರಗುಪ್ಪ ತಾಲೂಕಿನಲ್ಲಿ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು ಕಲ್ಪವೃಕ್ಷ ಸೇವಾ ವೃಂದ ಹಾಗೂ ಮಹಾವೀರ ಮಹಾಸಂಘ ಸಿರಗುಪ್ಪ ಇವರ ಸಂಯುಕ್ತಾಶ್ರಯದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾರೇಶ ಅಧ್ಯಕ್ಷರು, ಕಲ್ಪವೃಕ್ಷ ಪ್ರವೀಣ್ ಕುಮಾರ್ ಅಧ್ಯಕ್ಷರು, ಕೆಆರ್ಎಸ್ ಪಕ್ಷದ ಅಧ್ಯಕ್ಷರು ಖಾದರ್ ಬಾಷಾ, ಕೆಆರ್ಎಸ್ ತಾಲೂಕು ಕಾರ್ಯದರ್ಶಿ ರಾಮಾಂಜನಿ, ಕೆಆರ್ಎಸ್ ಸಂಘಟನಾ ಕಾರ್ಯದರ್ಶಿ ಬಾಷಾ ಹಾಗೂ ಸದಸ್ಯರಾದ ಬದ್ರಿನಾರಾಯಣ, ರವಿಕುಮಾರ್, ನವೀನ್ ಕುಮಾರ್, ಮಂಜುನಾಥ, ಗಾದಿಲಿಂಗ, ನಿಖಿಲ್, ಗಿರಿಜಾಪತಿ.
ಸಾರ್ವಜನಿಕ ಗ್ರಂಥಾಲಯದ ಗ್ರಂಥಪಾಲಕರು ಜಗದೀಶ್ ಸರ್ ಉಪಸ್ಥಿತರಿದ್ದರು.
ಸ್ವಲ್ಪ ರಂಗ್ ಸಂಸಾರ ಕಾಣ್ಲಿ ಸ್ವಲ್ಪ. ರೈಟ್, ಈ ಕಡೆ ನೋಡಿ.
ರಂಗಸ್ವಾಮಿ ಸರ್, ಇದನ್ನ ನಂಗೆ ಬೆಳೆಸ್ಬೇಕು ಸರ್, ನಿಮ್ಮ ಕೈಯಾಗೈತೆ.
ಅಲ್ಲಿಗೆ ಹೋಗ ಕೊಡ್ತಾನೆ ಈಗ.
ಇಂದ ಪ್ರತಿಯೊಬ್ಬರು ಒಂದು ಒಂದು ಗಿಡವನ್ನು ಸಾಕ್ರಿ. ಅದು ನಿಮಗೆ ಇವತ್ತಿಂದ ಹಿಡಿದು ಮುಂದಿನ ಪೀಳಿಗೆಗೆ ನಿಮಗೆ ಹೆಲ್ಪ್ ಆಗುತ್ತೆ. ಜೀವನದಲ್ಲಿ ನಮಗೆ ಸಿಗಬೇಕಾದ ಎಲ್ಲ ಕಾಸ್ಟ್ಲಿ ಇದೆ. ನಮಗೆ ಪ್ರಕೃತಿ ಒಂದು ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಫ್ರೀ, ಇವತ್ತೆಲ್ಲ ಗ್ಯಾರಂಟಿ ಇದೆ. ಇದು ಮಾತ್ರ ಲೈಫ್ ಲಾಂಗ್ ಗ್ಯಾರಂಟಿ ಇದೆ. ಗಾಳಿ, ನೀರು, ಬೆಳಕು ಇವೆಲ್ಲ ನಮಗೇನು ಪಂಚಭೂತಗಳಿದಾವಲ್ಲ, ಇವೆಲ್ಲ ಕಾಪಾಡಬೇಕಂದ್ರೆ ನಮಗೆ ನಿಸರ್ಗ ತುಂಬ ಇಂಪಾರ್ಟೆಂಟು. ದಯವಿಟ್ಟು ಈ ಒಂದು ವೇದಿಕೆ ಮೇಲೆ ಹೇಳ್ತಾ ಇದೀವಿ, ಎಲ್ಲ ನನ್ನ ಸ್ನೇಹಿತರ ಗಣ್ಯರಿಗೆ, ಎಲ್ಲ ಸರ್ ಅವರಿಗೆ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ಗಿಡಗಳನ್ನು ನೆಡ್ರಿ, ನಡೆಸಿ, ಹಸಿರನ್ನು ಉಳಿಸಿ, ಹಸಿರನ್ನು ಬೆಳೆಸಿ, ಕಾಡು ನಡೆಸಿ, ಬೆಳೆಯನ್ನು ಉತ್ತಮ ಮಳೆಗಾಗಿ ಗಿಡಗಳನ್ನು ನಡೆಸಿ. Thank you sir, ಧನ್ಯವಾದ.
Environment day ನಾವು ಫಸ್ಟ್ ಟೈಮ್ ಇದನ್ನ ಮಾಡ್ತಾ ಇದ್ದೀವಿ, ನಿಮ್ಮಿಂದಾನೇ ನಾವೆಲ್ಲ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲ ಗ್ರೀನರಿ ಆಗಿ ಎಲ್ಲ ಬೆಳಿಬೇಕಂತ ನನ್ನ ಉದ್ದೇಶ ಅಷ್ಟೇ.
ಸರ್, ಒಳ್ಳೊಳ್ಳೆ ಉದ್ದೇಶ, ಒಳ್ಳೊಳ್ಳೆ ಕಲ್ಪನೆ ಇದಾವೆ ಎಲ್ಲರ ಹತ್ರ. ಸರ್, ನೀವು ಬನ್ನಿ.
ಪರಿಸರ ದಿನಾಚರಣೆಯ ಶುಭಾಶಯಗಳು. ಪರಿಸರ ಅಂತಕ್ಕಂಥದ್ದು ಸರ್ವರಿಗೂ ಅವಶ್ಯಕವಾದಂಥದ್ದು, ಮೇನ್ ಉದ್ದೇಶ. ಯಾಕಂತಂದ್ರೆ ಪರಿಸರವನ್ನು ನಾವು ಬಳಸೋದು ಅಂತಂದ್ರೆ ನಾವು ಬೆಳೆಯೋದು. ಈಗ ಒಳ್ಳೆ ಗಿಡವನ್ನು ಬೆಳೆಸಿದೀವಿ ಅಂತಂದ್ರೆ ಅದು ನಮ್ಗೆ ಉಪಯುಕ್ತ ಆಗ್ತಂಥದ್ದು, ನಮ್ಮ ಜೀವನ ಸುಧಾರಣೆ ಆಗ್ತಕ್ಕಂಥದ್ದು. ಪರಿಸರ ಬೆಳೀತು ಅಂತಂದ್ರೆ ಒಳ್ಳೆ ಉತ್ತಮ ಆಮ್ಲಜನಕ ಸಿಗೋದ್ರಿಂದ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ ಕೂಡ ನಾವು ಕಾಣ್ಬೋದು. ಈಗಿನ ಈ ಕಶ್ಮಲವಾದಂಥ ವಾತಾವರಣದಲ್ಲಿ ಪರಿಸರ ನಾಶಕ್ಕೆ ಮೇನ್ ಕಾರಣ ಈ ನಾವು ಜೀವನದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಈಗ 10 ವರ್ಷ ಅಥವಾ 30 ವರ್ಷ, 40 ವರ್ಷದವರೆಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಶ್ವಾಸಕೋಶ ತೊಂದರೆಗಳು, ಇವೆಲ್ಲದಕ್ಕೂ ಕಾರಣ ಪರಿಸರ. ನಾವು ಮೊದಲು ಪರಿಸರವನ್ನು ಇದ್ದಿದ್ದನ್ನು ಸರಿಯಾಗಿ ಬಳಸ್ಕೊಂಡಿಲ್ಲ. ಅದಕ್ಕಾಗಿ ಈ ಪರಿಸರ ದಿನಾಚರಣೆ ಮತ್ತೆ ನಾವು ಆಚರಿಸಬಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಪ್ರತಿಯೊಬ್ಬರು ಮನೆಗೊಂದು ಗಿಡ ನೆಡಿ, ಊರಿಗೊಂದು ವನ, ದೇಶಕ್ಕೊಂದು ಕಾಡು ಅನ್ನುವಂಥ ಒಂದು ನಾಣ್ಣುಡಿ ಈಗಿನ ಮಕ್ಕಳಿಗೆ ಅತ್ಯಂತ ಅವಶ್ಯಕವಾದಂಥದ್ದು. ನೀವು ಏನು ಮಾಡ್ತೀರಿ, ಶಾಲೆಗಳಿಗೆ ಒಂದೊಂದು ಗಿಡವನ್ನು ಕೊಡಿ. ಗಿಡ ಕೊಟ್ಟು ಆ ಮಕ್ಕಳಿಗೆ ಆ ಶಾಲೆಯೊಳಗೆ ಗಿಡ ನೆಟ್ಟಾಗ ಆ ಮಗುವಿನಲ್ಲಿರ್ತಕ್ಕಂಥ ಉತ್ಸಾಹನೇ ಬೇರೆ. ಆ ಮಗು ದೊಡ್ಡದಾದಾಗ ಗಿಡನೂ ದೊಡ್ಡದಾಗಿರುತ್ತೆ, ಖುಷಿ ಪಡುತ್ತೆ, ಇದು ನಾನು ನೆಟ್ಟ ಗಿಡ, ಹೀಗೆ ಪ್ರತಿಯೊಬ್ಬೊಬ್ರು ಕೂಡ ಒಂದೊಂದು ಗಿಡ ನೆಡೋದು, ಅದ್ರ ನಾವು ಗಿಡ ನೆಟ್ಟಿ ಹೋಗೋದಲ್ಲ, ಅದನ್ನ ನಾವೇನ್ ಮಾಡ್ಬೇಕು, ಪಾಲನೆ ಪೋಷಣೆನೂ ಮಾಡಬೇಕು. ಗಿಡ ಅಂತಕ್ಕಂಥದ್ದು ನಮ್ಮ ಮಗು ಇದ್ದಾಗೆ, ನಮ್ಮ ಮಗುವನ್ನ ಯಾವ ರೀತಿ ಪಾಲನೆ ಪೋಷಣೆ ಮಾಡ್ತೀವಲ್ಲ ಅದೇ ರೀತಿ ಗಿಡನೂ ಕೂಡ ನಾವು ಪಾಲನೆ ಪೋಷಣೆ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಕೂಡ ಅದು ಮಾರ್ಗದರ್ಶಕ ಆಗ್ತದ. ನಮ್ಮ ಮುಂದಿನ ಪೀಳಿಗೆಗಾಗಿ ನಾವೀಗ ದುಡಿಬೇಕು. ಈ ದುಡಿದೀವಿ ಅಂತಂದ್ರೆ ಮುಂದಿನ ಪೀಳಿಗೆಗೂ ಕೂಡ ಒಂದು ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಪರಿಸರ ವಿಶ್ವ ದಿನಾಚರಣೆ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ರಂಗಸ್ವಾಮಿ ಸರ್.
ಎಲ್ಲರಿಗೆ ವಿಶ್ವ ಪರಿಸರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಾವು ಈಗಾಗಲೇ ಸಿರಗುಪ್ಪ ನಗರದ ವ್ಯಾಪ್ತಿಯಲ್ಲಿ ನಾವು ಸುಮಾರು ಪಾರ್ಕ್ಗಳಿಗೆ ಮತ್ತು ಈಗ ಮಾಲಿನ್ಯ ಆಗ್ತಕ್ಕಂಥ ರೈಸ್ ಮಿಲ್ ಇದರಿಂದ ತುಂಬ ಸಮಸ್ಯೆ ಆಗ್ತದೆ. ಅದು ಅನಾರೋಗ್ಯಕ್ಕೆ ಈಡಾಗ್ತಿದ್ದಾರೆ ನಮ್ಮ ನಗರಸಭೆ ವ್ಯಾಪ್ತಿಯ ಸಾರ್ವಜನಿಕರೆಲ್ಲರೂ. ಆದ್ದರಿಂದ ನಾವೀಗ ಅತ್ಯಂತ ಅವಶ್ಯಕತೆ ಈ ಪರಿಸರವನ್ನು ರಕ್ಷಣೆ ಮಾಡಿಕೊಂಡ್ರೆ ಮಾತ್ರ ಆ ಮಾಲಿನ್ಯ ಆಗ್ತಕ್ಕಂಥ ಮಾಲಿನ್ಯದಿಂದ ನಾವು ಆರೋಗ್ಯವನ್ನು ರಕ್ಷಿಸಿಕೊಳ್ಬೋದು. ಅದೇ ರೀತಿ ನಮ್ಮ ಸಿರುಗುಪ್ಪದಲ್ಲಿ ರಸ್ತೆ, ಧೂಳು ಇವೆಲ್ಲವೂ ನಮ್ಮ ನಿಯಂತ್ರಣದಲ್ಲಿ ಇರಬೇಕಂದ್ರೆ ನಾವು ಪ್ರತಿಯೊಬ್ಬರು ಒಂದೊಂದು ಮರವನ್ನು, ಗಿಡವನ್ನು, ವನವನ್ನು ಈಗಾಗಲೇ ಸಾರ್ ಹೇಳಿದ್ರು, ಗ್ರಂಥಪಾಲಕರು ಸರ್, ಪ್ರತಿಯೊಬ್ಬರು ಮನೆ ಮುಂದೆ ಪಾರ್ಕು, ಜಾಗ, ಗಿಡಗಳು ಇವೆಲ್ಲ ಬೆಳೆಸ್ಕೊಂಡಾಗ ಮಾತ್ರ ನಮಗೆ ಸರಿಯಾದ ರೀತಿಯಿಂದ ಆಕ್ಸಿಜನ್ ಸಿಗ್ತತೆ.
ಬರ್ರಿ ಸರ್, ಬರ್ರಿ ಸರ್, ಬನ್ನಿ ಬನ್ನಿ.
ಕಾರ್ಬನ್ ಡೈಆಕ್ಸೈಡು ನಮ್ಮಿಂದ ದೂರ ಇರ್ತತೆ. ನಮಗೆ ಆಕ್ಸಿಜನ್ 100ಕ್ಕೆ 100ರಷ್ಟು ಸಿಕ್ಕಾಗ ಮಾತ್ರ ಆರೋಗ್ಯ ನಾವು 100ಕ್ಕೆ 100ರಷ್ಟು ಪಡ್ಕೊಂಡು ನಾವು ಜೀವಿಸೋಕೆ ಅನುಕೂಲ ಆಗ್ತತೆ ಅಂತ ಈ ಒಂದೆರಡು ಮಾತನ್ನು ಹೇಳ್ತೀವಿ. ನಾವು ಆರೋಗ್ಯ ನಿರೀಕ್ಷಕರಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತೀವಿ. ಆರೋಗ್ಯಕ್ಕೆ ತೊಂದರೆ ಆದಂಥ ಯಾವುದೇ ಅಹಿತಕರ ಘಟನೆಗಳು ಸಾರ್ವಜನಿಕರು ಯಾರು ಮಾಡಬಾರ್ದು ಅಂತ ಕೂಡ ನಾವು ಸ್ವಲ್ಪ ಸೂಚನೆ ನೀಡ್ತೀವಿ. ಎಲ್ಲರೂ ಕೂಡ ಕೈ ಜೋಡಿಸಿ ಈ ಆರೋಗ್ಯವನ್ನು ಕಾಪಾಡಿಕೊಂಡು ಪರಿಸರವನ್ನು ಕೂಡ ರಕ್ಷಣೆ ಮಾಡ್ಬೇಕಂತೇಳಿ ನಾವು ಸಾರ್ವಜನಿಕರೆಲ್ಲರಲ್ಲಿ ನಾವು ಮನವಿ ಮಾಡ್ತೀವಿ. ಧನ್ಯವಾದಗಳು.
ನಿಮ್ಮೆಲ್ಲರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿಳಂಬ ಆದಕ್ಕೆ ಕ್ಷಮಿಸಬೇಕು. ಬಟ್ ಆದರೂ ಕೂಡ ಲೇಟ್ ಆದರೂ ಕೂಡ ಲೇಟೆಸ್ಟ್ ಆಗಿ ಈ ಒಂದು ಕಾರ್ಯಕ್ರಮ ನಿರ್ವಹಿಸಿದ್ರಿ ಸರ್. ಇದರಿಂದ ನಮ್ಮ ಸಿರುಗುಪ್ಪಕ್ಕಲ್ಲ, ಇಡೀ ನಮ್ಮ ದೇಶಕ್ಕೆ ಒಂದು ಇನ್ಸ್ಪಿರೇಷನ್ ಅಂತಂತ ದಿನವಂತೇಳಿ ನಾವು ಭಾವಿಸ್ತಿದ್ವಿ ಸರ್.
ತಗಂತೀನಿ, ತಾಂತೀನಿ. ಏ ಇಲ್ಲ ಮೇಡಮ್, ಬನ್ನಿ, ತಾಂತೀನಿ.
ದಯವಿಟ್ಟು ನಿಮ್ಮ ಸಹಕಾರ ಯಾವಾಗಲೂ ಇರಲಿ ಸರ್.
ಇಲ್ಲ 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 ಇಲ್ಲ, ತಾಂತೀನಿ, ಬನ್ನಿ ಮೇಡಮ್.
ಸಿರುಗುಪ್ಪ ಅಂದ್ರೆ ಏನಾದ್ರೆ one of the green city ಮಾಡ್ಬೇಕಂತ ನನ್ನ ಕನಸಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಂತೇಳಿ ತಮ್ಮಲ್ಲಿ ಹುಡುಗರಿಂದ ಹಿಡಿದು ದೊಡ್ಡವ್ರ ಮಟ್ಟ ಕೇಳ್ತಾ ಇದ್ದೀನಿ.
ಏ ಇಲ್ಲ ಇಲ್ಲ, ತಾಂತೀನಿ ತಾಂತೀನಿ ತಾಂತೀನಿ, ಬನ್ನಿ.
ಎಲ್ಲ ಮಾನ್ಯರಿಗೂ, ಗಣ್ಯ ವ್ಯಕ್ತಿಗಳಿಗೂ, ಶಾಲಾ ಕಾಲೇಜುಗಳಿಗೆ ಕೇಳೋದಿಷ್ಟೇ, ದಯವಿಟ್ಟು ನನ್ನ ಪರಿಸರ ಅಂತಲ್ಲ, ನಮ್ಮ ಪರಿಸರ ಅಂತೇಳಿ ಕಾಪಾಡೋಣ ಅಂತ ಈ ಒಂದು ವೇದಿಕೆ ಮೇಲೆ ಹೇಳ್ತೀನಿ sir. Thank you so much.
ಆಗಲಿ ಎಲ್ಲ ಜನತೆಗೆ, ಇಡೀ ವಿಶ್ವದ ಜನತೆಗೆ ನಾವು ಹೇಳೋದು ಒಂದೇ, ಎಲ್ಲರಿಗೂ ವಿಶ್ವದ ಪರಿಸರ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ಒಂದೇ ಸತಿ ಹೇಳೋಣ, ಹೇಳ್ರಿ ಎಲ್ಲರಿಗೂ ವಿಶ್ವ.
ವರದಿ ಸಿರಗುಪ್ಪ ಗಾದಿ.